ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಇತಿಹಾಸ, ಭಾರತದ ಇತಿಹಾಸ ಮತ್ತು ಸಂಸ್ಕೃತಿ ಎನ್ನುವಂಥ ಪುಸ್ತಕದಲ್ಲಿ ಬ್ಲಾಕ್ ಮೂರರಲ್ಲಿ ನಾವು ಅಭ್ಯಾಸವನ್ನು ಮುಂದುವರಿಸುವ. ಬ್ಲಾಕ್ ಮೂರರಲ್ಲಿ ನಾವು ಶಂಕರಾಚಾರ್ಯರ ಜೀವನ, ಅವರ ಸಿದ್ಧಾಂತಗಳ ಬಗ್ಗೆ ತಿಳ್ಕೊಂಡಿದ್ದೇವೆ. ಇವತ್ತು ರಾಮಾನುಜಾಚಾರ್ಯರ ಜೀವನ ಸಿದ್ಧಾಂತಗಳನ್ನು ತಿಳಿದುಕೊಳ್ಳುವ. ಇನ್ನೂರ ಇಪ್ಪತ್ತ ಮೂರು ಪುಟ ಸಂಖ್ಯೆಯನ್ನು ತೆಗೆಯಿರಿ. ಇನ್ನೂರ ಇಪ್ಪತ್ತ ಮೂರರಲ್ಲಿದೆ. ಇನ್ನೂರ ಇಪ್ಪತ್ತೊಂಬತ್ತರಲ್ಲಿ ಶಂಕರಾಚಾರ್ಯರ ಜೀವನದ ಬಗ್ಗೆ ಇದೆ. ಇವಾಗ ನಾವು ರಾಮಾನುಜಾಚಾರ್ಯರ ಒಂದು ಸಿದ್ಧಾಂತದ ಬಗ್ಗೆ ತಿಳಿದುಕೊಳ್ಳುವ. ಶಂಕರಾಚಾರ್ಯರ ಧರ್ಮ ಪ್ರವರ್ತನೆಯನ್ನು ಮುಂದುವರಿಸಿಕೊಂಡು ಹೋದವರು ರಾಮಾನುಜಾಚಾರ್ಯರು. ಶಂಕರಾಚಾರ್ಯರು ಏನೆಲ್ಲ ಒಂದು ಧರ್ಮದ ಬಗ್ಗೆ ಹೇಳ್ತಾ ಹೋದರು, ಅದನ್ನು ಮುಂದುವರಿಸಿಕೊಂಡು ಹೋದವರು ರಾಮಾನುಜಾಚಾರ್ಯರು. ಅವರು ಶಂಕರಾಚಾರ್ಯರ ಅದ್ವೈತದ ಬದಲಾಗಿ ವಿಶಿಷ್ಟ ಅದ್ವೈತ ಪಂಥವನ್ನು ಪ್ರತಿಪಾದಿಸಿದರು. ಇಲ್ಲಿ ನೀವು ನೆನಪಿನಲ್ಲಿಟ್ಕೊಳ್ಬೇಕಾಗಿರುವಂಥದ್ದು ರಾಮಾನುಜಾಚಾರ್ಯರ ಸಿದ್ಧಾಂತ ವಿಶಿಷ್ಟದ್ವೈತ, ಶಂಕರಾಚಾರ್ಯರದು ಅದ್ವೈತ ಸಿದ್ಧಾಂತ, ಹಾಗೆಯೇ ರಾಮಾನುಜಾಚಾರ್ಯರ ವಿಶಿಷ್ಟದ್ವೈತ ಪಂಥವನ್ನು ಪ್ರತಿಪಾದಿಸಿದರು. ಶಂಕರಾಚಾರ್ಯರಂತೆ ಪ್ರಖರ ಪಂಡಿತರಾಗಿದ್ದ ರಾಮಾನುಜಾಚಾರ್ಯರು ಧರ್ಮಚಿಂತನೆಯ ಜೊತೆಯಲ್ಲಿ ಸಾಮಾಜಿಕ ಬದಲಾವಣೆಯ ಕಳಕಳಿಯನ್ನು ಹೊಂದಿದ್ದರು. ರಾಮಾನುಜಾಚಾರ್ಯರು ಕ್ರಿಸ್ತಶಕ ಸಾವಿರದ ಹದಿನೇಳರಲ್ಲಿ ತಮಿಳುನಾಡಿನ ಪರಂಬದೂರಿನಲ್ಲಿ ಕೇಶವಾಚಾರ್ಯರು ಮತ್ತು ಕಾಂತಿಮತಿಯವರ ಪುತ್ರರಾಗಿ ಜನಿಸಿದರು. ರಾಮಾನುಜಾಚಾರ್ಯರು ಎಲ್ಲಿ ಜನಿಸಿದರು? ಅವರು ತಮಿಳುನಾಡಿನಲ್ಲಿ ಜನಿಸಿದ್ದು. ಪರಂಬದೂರಿನಲ್ಲಿ ಎನ್ನುವ ಒಂದು ಜಾಗದಲ್ಲಿ ಅವರು ಜನಿಸಿರುವಂಥದ್ದು. ಅವರು ಕೇಶವಾಚಾರ್ಯ ಮತ್ತು ಕಾಂತಿಮತಿ ಎನ್ನುವವರ ಮಗನಾಗಿ ಜನಿಸಿದವರು ರಾಮಾನುಜಾಚಾರ್ಯರು. ತಾಯಿಯ ಕಡೆಯಿಂದ ಕಂಚಿಯ ಪೀಠಾಧ್ಯಕ್ಷರಾಗಿದ್ದ ಯಮುನಾಚಾರ್ಯರ ಮೊಮ್ಮಗ, ಶ್ರೀಶೈಲಪೂರ್ಣ ಇವರ ತಾಯಿಯ ಸಹೋದರ. ಇಂತಹ ಈ ವಾತಾವರಣದಲ್ಲಿ ಬೆಳೆದ ರಾಮಾನುಜಾಚಾರ್ಯರು ಬಾಲ್ಯದಿಂದಲೂ ಧಾರ್ಮಿಕ ವಿಷಯಗಳಲ್ಲಿ ಆಸಕ್ತರಾಗಿದ್ದರು. ಸೋದರ ಮಾವನಿಂದ ವಿದ್ಯಾದೀಕ್ಷೆ ಪಡೆದ ಕಂಚಿಯ ಯಾದವ ಪ್ರೇಕ್ಷರಲ್ಲಿ ಶಿಕ್ಷಣವನ್ನು ಮುಂದುವರಿಸಿದರು. ಯಾದವ ಪ್ರೇಕ್ಷರು ಅದ್ವೈತಿಗಳು. ಆದರೆ ರಾಮಾನುಜಾಚಾರ್ಯರು ಆ ಸಿದ್ಧಾಂತವನ್ನು ಒಪ್ಪಿಕೊಳ್ಳಲಿಲ್ಲ. ಗುರು ಶಿಷ್ಯರ ನಡುವೆ ಭಿನ್ನಾಭಿಪ್ರಾಯ ಉಂಟಾದಾಗ ಯಾದವ ಪ್ರೇಕ್ಷರು ಶಿಷ್ಯನನ್ನು ತಮ್ಮ ಶಿಷ್ಯತ್ವದಿಂದ ಬಿಡುಗಡೆಯನ್ನು ಮಾಡಿ ತನ್ನ ಸ್ವತಂತ್ರ ತರ್ಕವನ್ನು ಬೆಳೆಸಿಕೊಳ್ಳಲು ಅನುಮತಿಯನ್ನು ನೀಡಿದರು.
ಇಲ್ಲಿ ಗುರು ಮತ್ತು ಶಿಷ್ಯರ ನಡುವೆ ಭಿನ್ನಾಭಿಪ್ರಾಯ ಬಂತು. ಯಾಕಂದರೆ ರಾಮಾನುಜಾಚಾರ್ಯರು ಮಾಡಿದಂತಹ ಸಿದ್ಧಾಂತ ಅಥವಾ ಪಂಥ ಅಂದರೆ ವಿಶಿಷ್ಟದ್ವೈತ. ಯಾದವ ಪ್ರೇಕ್ಷರು ಅದ್ವೈತಿಗಳಾಗಿದ್ದರು. ರಾಮಾನುಜಾಚಾರ್ಯರು ವಿಶಿಷ್ಟದ್ವೈತದ ಬಗ್ಗೆ ತಿಳಿಸಿದರು. ಅವರ ನಡುವೆ ಭಿನ್ನಾಭಿಪ್ರಾಯ ಬಂದಾಗ ಅವರ ಗುರುಗಳು, ನನ್ನ ಶಿಷ್ಯತ್ವ ಇನ್ನು ನಿನಗೆ ಬೇಡ, ನೀನು ನಿನ್ನ ವಾದವನ್ನೇ ಅದನ್ನೇ ವಾದವನ್ನು ಮಂಡಿಸು, ನಿನ್ನ ತರ್ಕವನ್ನೇ ಬೆಳೆಸಿಕೋ ಅಂತ ಹೇಳಿ ಅನುಮತಿಯನ್ನು ಕೊಡ್ತಾರೆ. ಅದಾದ ನಂತರ ರಾಮಾನುಜಾಚಾರ್ಯರು ಅವರ ಶಿಷ್ಯತ್ವದಿಂದ ಹೊರಗೆ ಬರ್ತಾರೆ. ಶಂಕರಾಚಾರ್ಯರು ಅದ್ವೈತವನ್ನು ಒಪ್ಪದಿದ್ದ ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತವನ್ನು ಹೇಳಿದರು. ಶಂಕರಾಚಾರ್ಯರ ಈ ಅದ್ವೈತ ಸಿದ್ಧಾಂತವನ್ನು ರಾಮಾನುಜಾಚಾರ್ಯರು ಒಪ್ಪಲಿಲ್ಲ. ಅವರು ತಮ್ಮ ವಿಶಿಷ್ಟದ್ವೈತವನ್ನು ಬೆಳೆಸಿಕೊಂಡರು. ಗೃಹಸ್ಥರಾಗಿ ತಮ್ಮ ಬೋಧನೆಯನ್ನು ಮುಂದುವರಿಸಿದರು. ಅನೇಕರನ್ನು ತಮ್ಮ ಶಿಷ್ಯರನ್ನಾಗಿ ಸ್ವೀಕರಿಸಿದರು. ಅವರಲ್ಲಿ ಒಬ್ಬ ಕೆಳವರ್ಗಕ್ಕೆ ಸೇರಿದವನಾಗಿದ್ದ ಕಂಚಿಪೂರ್ಣ ಅವರೊಂದಿಗೆ ವಾಸಿಸುತ್ತಿದ್ದ. ಆದರೆ ಇವರ ಪತ್ನಿ ಈ ಶಿಷ್ಯನನ್ನು ಮನೆಗೆ ಸೇರಿಸಲು ವಿರೋಧಿಸಿದಳು. ಪರಿಸ್ಥಿತಿ ಕೈಮೀರಿದಾಗ ರಾಮಾನುಜಾಚಾರ್ಯರು ಗೃಹಸ್ಥ ಜೀವನವನ್ನೇ ಬಿಟ್ಟು ಸನ್ಯಾಸತ್ವವನ್ನು ಸ್ವೀಕರಿಸಿದರು. ಯಾವಾಗ ಮನ್ ಮನೆಯಲ್ಲಿ ಮನಸ್ತಾಪಗಳು ಬರಲಿಕ್ಕೆ ಆರಂಭವಾಯಿತು, ಯಾವಾಗ ತನ್ನ ಪತ್ನಿಯು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ಲು, ಆವಾಗ ರಾಮಾನುಜಾಚಾರ್ಯರಿಗೆ ಪರಿಸ್ಥಿತಿಯನ್ನು ಸರಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅವರೇನು ಮಾಡಿದರು? ರಾಮಾನುಜಾಚಾರ್ಯರು ತನ್ನ ಗೃಹಸ್ಥಾಶ್ರಮವನ್ನು, ಅಂದರೆ ತನ್ನ ಸಾಂಸಾರಿಕ ಜೀವನದಿಂದ ಹೊರಗೆ ಬಂದು ಸನ್ಯಾಸಿಯನ್ನು ಸ್ವೀಕರಿಸಿದರು. ಅವರು ಸನ್ಯಾಸರಾದರು. ಜೋಳ ಚೋಳ ದೊರೆಗಳು ಚೋಳ ದೊರೆಗಳು ಶೈವ ಪಕ್ಷಪಾತಿಗಳಾಗಿದ್ದು ವೈಷ್ಣವರನ್ನು ಹಿಂಸಿಸುತ್ತಿದ್ದರು. ಇದರಿಂದಾಗಿ ರಾಮಾನುಜಾಚಾರ್ಯರು ತಮಿಳುನಾಡನ್ನು ಬಿಟ್ಟು ಕರ್ನಾಟಕಕ್ಕೆ ಬಂದರು. ರಾಮಾನುಜಾಚಾರ್ಯರನ್ನು ಬರಮಾಡಿಕೊಂಡಂತಹ ಹೊಯ್ಸಳ ದೊರೆ ವಿಷ್ಣುವರ್ಧನ ಅವರಿಗಾಗಿ ಮೇಲುಕೋಟೆಯಲ್ಲಿ ಚೆಲುವನಾರಾಯಣ ದೇವಾಲಯವನ್ನೇ ನಿರ್ಮಿಸಿದರು. ಇದನ್ನು ನೆನಪಲ್ಲಿಟ್ಕೊಳ್ಳಿ ಸ್ನೇಹಿತರೆ. ರಾಮಾನುಜಾಚಾರ್ಯರು ಕರ್ನಾಟಕಕ್ಕೆ ಬಂದ ನಂತರ ಆಗ ಕರ್ನಾಟಕದಲ್ಲಿ ಆಡಳಿತವನ್ನು ಮಾಡ್ತಾ ಇದ್ದಂತಹ ಹೊಯ್ಸಳ ದೊರೆ ವಿಷ್ಣುವರ್ಧನ ಎನ್ನುವ ರಾಜ ರಾಮಾನುಜಾಚಾರ್ಯರಿಗೋಸ್ಕರ ಮೇಲುಕೋಟೆಯಲ್ಲಿ ಚೆಲುವನಾರಾಯಣ ದೇವಾಲಯವನ್ನು ನಿರ್ಮಿಸಿದರು. ಮೇಲುಕೋಟೆಯ ಚೆಲುವನಾರಾಯಣ ದೇವಾಲಯವನ್ನು ರಾಮಾನುಜಾಚಾರ್ಯರಿಗೋಸ್ಕರ ಹೊಯ್ಸಳ ದೊರೆ ವಿಷ್ಣುವರ್ಧನು ಕಟ್ಟಿಸಿದನು. ಮಠ ಸ್ಥಾಪಿಸಲು ಸಹಾಯವನ್ನು ಮಾಡಿದನು. ರಾಮಾನುಜಾಚಾರ್ಯರು ಜೈನ ಧರ್ಮದವನಾಗಿದ್ದ ವಿಷ್ಣುವರ್ಧನನ್ನು ತಮ್ಮ ಶಿಷ್ಯನಾಗಿ ಮಾಡಿಕೊಂಡು ವೈಷ್ಣವ ಪಂಥಕ್ಕೆ ಸೇರಿಕೊಂಡರೆಂದು ಹೇಳಲಾಗುತ್ತದೆ.
ಮೇಲುಕೋಟೆ, ತೊಣ್ಣೂರುಗಳಲ್ಲಿ ಹೇಳಲಾಗುತ್ತಿದೆ. ತಮ್ಮ ಮಠಗಳನ್ನು ಸ್ಥಾಪಿಸಿ ಈ ಭಾಗಗಳಲ್ಲಿ ಶ್ರೀ ವೈಷ್ಣವ ಪಂಥವನ್ನು ಹರಡಿದರು. ತಮ್ಮ ಶ್ರೀ ವೈಷ್ಣವ ಪಂಥವನ್ನು ಪ್ರಚಾರ ಮಾಡಲು ಭಾರತದ ಉದ್ದಕ್ಕೂ ಕೂಡ ಸಂಚರಿಸಿದರು. ಅನೇಕರನ್ನು ತಮ್ಮ ಶಿಷ್ಯರನ್ನಾಗಿ ಮಾಡಿದರು. ಅಷ್ಟೇ ಅಲ್ಲದೆ ಉತ್ತರದಲ್ಲಿ ಬದರಿ, ಕಾಶಿ, ದ್ವಾರಕಾ, ಕಳಿಂಗಗಳಲ್ಲಿ ಸಂದರ್ಶಿಸಿ ಕಾಶ್ಮೀರವನ್ನು ಪ್ರವೇಶಿಸಿ ಅಲ್ಲಿನ ವೇದ ಪಂಡಿತರನ್ನು ವಾದಗಳಲ್ಲಿ ಸೋಲಿಸಿದರು. ಉತ್ತರದಲ್ಲಿ ಅನೇಕರು ಅವರ ಶಿಷ್ಯರಾದರು. ವಾರಣಾಸಿಯ ರಾಮಾನಂದರು ರಾಮಾನುಜಾಚಾರ್ಯರ ಭಕ್ತಿ ಸಿದ್ಧಾಂತವನ್ನು ಪ್ರಚಾರ ಮಾಡಿದರು. ರಾಮಾನುಜಾಚಾರ್ಯರು ಕೇವಲ ಧಾರ್ಮಿಕ ಸಂತರಾಗಿರದೆ ಅಂದಿನ ಸಾಮಾಜಿಕ ದುರವಸ್ಥೆಯ ಬಗ್ಗೆ ನೈಜವಾದ ಕಾಳಜಿಯನ್ನು ಕೂಡ ಹೊಂದಿದ್ದರು. ಅವರು ಬ್ರಾಹ್ಮಣರನ್ನು ಬಿಟ್ಟು ಉಳಿದವರಿಗೆ ನಿಷೇಧಿಸಿದ್ದ ಗಾಯತ್ರಿ ಮಂತ್ರವನ್ನು ದೇವಾಲಯದ ಗೋಪುರದ ಮೇಲಿಂದ ಎಲ್ಲರಿಗೂ ಕೇಳುವಂತೆ ಉಚ್ಚರಿಸಿದರು. ಏಕೆಂದರೆ ಅದನ್ನು ಕೇಳಿದ ಎಲ್ಲರಿಗೂ ಕೂಡ ಮೋಕ್ಷ ಪ್ರಾಪ್ತವಾಗಲೆಂಬ ಉದಾತ್ತ ಭಾವನೆ ಅವರದಾಗಿತ್ತು. ಜಾತಿ ಭೇದವೆನ್ನದೆ ಎಲ್ಲರನ್ನೂ ಕೂಡ ತಮ್ಮ ಶಿಷ್ಯರಾಗಿ ಸೇರಿಸಿಕೊಂಡರು. ಅಸ್ಪೃಶ್ಯರಿಗೆ ಶ್ರೀ ವೈಷ್ಣವರಾಗಲು ಅವಕಾಶ ಮಾಡಿಕೊಟ್ಟರು. ಅವರನ್ನು ತಿರುಕುಲತ್ತಾರ್ ಎಂದು ಕರೆದರು. ಅವರಿಗೆ ವರ್ಷದ ಕೆಲ ದಿನಗಳಲ್ಲಿ ದೇವಾಲಯಗಳಿಗೆ ಪ್ರವೇಶವನ್ನು ಕೂಡ ಕಲ್ಪಿಸಿದರು. ಇದರಿಂದಾಗಿ ಸಂಪ್ರದಾಯವಾದಿಗಳ ವಿರೋಧವನ್ನು ಕೂಡ ರಾಮಾನುಜಾಚಾರ್ಯರು ಎದುರಿಸಬೇಕಾಯಿತು. ತಮ್ಮ ದೀರ್ಘ ಜೀವನದ ಕೊನೆಯವರೆಗೂ ಕೂಡ ತಮ್ಮ ಬೋಧನೆಯನ್ನು ಮುಂದುವರಿಸಿ ಅಪಾರ ಶಿಷ್ಯವೃಂದವನ್ನು ಪಡೆದುಕೊಂಡರು. ಶ್ರೀ ವೈಷ್ಣವ ಪಂಥವನ್ನು ಭದ್ರ ತಳಹದಿಯ ಮೇಲೆ ನಿಲ್ಲಿಸಿದ ರಾಮಾನುಜಾಚಾರ್ಯರು ಕ್ರಿಸ್ತ ಶಕ ಸಾವಿರದ ನೂರ ಮೂವತ್ತ ಏಳರಲ್ಲಿ ಮರಣ ಹೊಂದಿದರು. ಇವಿಷ್ಟು ರಾಮಾನುಜಾಚಾರ್ಯರ ಜೀವನ ಹಾಗೆ ಅವರ ಒಂದು ಸಿದ್ಧಾಂತವಾಗಿದೆ. ರಾಮಾನುಜಾಚಾರ್ಯರ ಸಿದ್ಧಾಂತವಾಗಿದ್ದ ವಿಶಿಷ್ಟ ಅದ್ವೈತದ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳುವ. ವಿಶಿಷ್ಟ ಅದ್ವೈತ ಅಂದರೆ ಅವರ ಪ್ರಕಾರ ಜೀವಾತ್ಮ ಮತ್ತು ಪರಮಾತ್ಮ ಎರಡೂ ಕೂಡ ಬೇರೆ ಬೇರೆ. ಪರಮಾತ್ಮ ಸೃಷ್ಟಿಕರ್ತನಾಗಿದ್ದು ಜೀವಾತ್ಮ ಅವನ ಸೃಷ್ಟಿ. ಅದರಿಂದಾಗಿ ಜೀವಾತ್ಮ ಸದಾ ಪರಮಾತ್ಮನ ಮೇಲೆ ಅವಲಂಬಿಸಿ ಸ್ವತಂತ್ರವಲ್ಲ. ಹೀಗಾಗಿ ಜೀವಾತ್ಮ ಪರಮಾತ್ಮನಾಗಲು ಸಾಧ್ಯವಿಲ್ಲ, ಅವನಲ್ಲಿ ಸಂಪೂರ್ಣವಾಗಿ ಲೀನವಾಗುವುದು ಅಸಾಧ್ಯ. ಅದೇನೇ ಇದ್ದರೂ ಜೀವಾತ್ಮ ಪರಮಾತ್ಮ ಅಥವಾ ಬ್ರಹ್ಮನ ಸಾನ್ನಿಧ್ಯವನ್ನು ಪಡೆಯುತ್ತದೆ ಹೊರತು ಅವನಲ್ಲಿ ವಿನೀ ವಿಲೀನವಾಗುವುದಿಲ್ಲ. ಜೀವಾತ್ಮದ ಗುರಿ ತನ್ನ ಸೃಷ್ಟಿಕರ್ತನ ಸಾನ್ನಿಧ್ಯವನ್ನು ಪಡೆಯುವುದು. ಈ ಸಂಸಾರ ಬಂಧಗಳಿಂದ ಮುಕ್ತನಾಗಿ ಪರಮದೈವದ ಸಾಕ್ಷಾತ್ಕಾರ ಪಡೆಯುವುದು. ಅದಕ್ಕಾಗಿ ತನ್ನ ವಿಶಿಷ್ಟತೆಯನ್ನು ಪಡೆಯುವುದೇ ಮೋಕ್ಷ.
ಇದರಿಂದ ಪರಮಾನಂದ ಲಭಿಸುತ್ತದೆ. ಇದನ್ನು ಅವರೇನು ಹೇಳ್ತಾ ಇದ್ದಾರೆ? ಸತ್ ಚತ್ ಆನಂದವೆಂದು ಅಥವಾ ಸಚ್ಚಿದಾನಂದವೆಂದು ಕರೆದರು. ಇದೇ ವಿಶಿಷ್ಟ ಅದ್ವೈತ ಎನ್ನಲಾಯಿತು. ರಾಮಾನುಜಾಚಾರ್ಯರ ಪ್ರಕಾರ ಬ್ರಹ್ಮ ನಿರಾಕಾರನಲ್ಲ, ಅವನು ಸುಂದರ ರೂಪನು, ನಿರ್ಗುಣನಲ್ಲ, ಎಲ್ಲ ಒಳ್ಳೆಯ ಗುಣಗಳ ಆಗರ, ಅವನು ಸರ್ವೋತ್ತಮ, ನಿರಂತರ ಸದಾ ಇರುವವನು. ಅವನನ್ನು ನಾವು ವಿಷ್ಣುವಿನ ರೂಪದಲ್ಲಿ ಆರಾಧಿಸಬಹುದು. ಏಕೆಂದರೆ ವಿಷ್ಣು ಪರಮಶೈ ದೈವ, ಸಕಲ ಗುಣ ಸಂಪನ್ನ, ಸೃಷ್ಟಿಗೂ ಲಯಕ್ಕೂ ಕಾರಣನಾದವನು. ಅವನನ್ನು ಆರಾಧಿಸುವುದರಿಂದ ಮೋಕ್ಷ ಸಾಧ್ಯ ಆಗ್ತದೆ. ಅವನ ಜೊತೆಯಲ್ಲಿ ಅವನ ಸಂಗಾತಿ ಲಕ್ಷ್ಮಿಯನ್ನು ಆರಾಧಿಸಬಹುದು. ಆಕೆ ಮಂಗಳಕರಳು, ಪ್ರೇಮ, ದಯೆ, ಕರುಣೆಗಳನ್ನು ಅವಳು ಹೊಂದಿದ್ದಾಳೆ. ಆದ್ದರಿಂದ ರಾಮಾನುಜಾಚಾರ್ಯರು ವಿಷ್ಣು ಮತ್ತು ಅವರ ಸಂಗಾತಿ ಲಕ್ಷ್ಮಿಯನ್ನು ಆರಾಧಿಸಲು ಹೇಳಿದ್ದರಿಂದ ಅವರ ಹಿಂಬಾಲಕರನ್ನು ಶ್ರೀ ವೈಷ್ಣವರೆಂದು ಕರೆಯಲಾಗಿದೆ. ರಾಮಾನುಜಾಚಾರ್ಯರು ಶಂಕರ ಮಾಯಾವಾದವನ್ನು ಖಂಡಿಸಿ ಈ ಪ್ರಪಂಚ ನಶ್ವರವಲ್ಲವೆಂದು, ಇದು ಕಡೆಯವರೆಗೆ ಉಳಿಯುತ್ತದೆ ಎಂದು ಹೇಳಿದರು. ದೇವರು ಸರ್ವಕಾಲಕ್ಕೂ ಇರುವವನಾದ್ದರಿಂದ ಅವನ ಕೈ ಕೆಲಸವಾದ ಈ ಪ್ರಪಂಚವು ಶಾಶ್ವತವಾಗಿರುತ್ತದೆ ಎಂದು ಹೇಳಿದರು. ಮೋಕ್ಷ ಸಾಧನೆಗೆ ಜ್ಞಾನ ಮಾರ್ಗಕ್ಕಿಂತಲೂ ಕರ್ಮ ಮಾರ್ಗವೇ ಸೂಕ್ತವೆಂದು ಹೇಳಿದರು. ಭಕ್ತಿ ಮಾರ್ಗವು ಸಹ ಸಹಕಾರಿ ಎಂದು ಹೇಳಿದರು. ಭಕ್ತಿಯ ಜೊತೆಯಲ್ಲಿ ಪ್ರಪತ್ತಿ ಅಂದರೆ ದೇವರಿಗೆ ಯಾವುದೇ ಷರತ್ತಿಲ್ಲದೆ ಶರಣಾಗುವುದು. ಇದನ್ನು ಎಲ್ಲರೂ ಯಾವುದೇ ಭೇದವಿಲ್ಲದೆ ಅನುಸರಿಸಬಹುದು ಅಂತ ರಾಮಾನುಜಾಚಾರ್ಯರು ಹೇಳಿರುವಂಥದ್ದನ್ನು ಕಾಣ್ಬೋದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.